Hello hello,
Hello madam, ಇದು ಇಲ್ಲಿ ಬನ್ನೂರು ನಾಡಕಚೇರಿಯಿಂದ ಸಾರ್ವಜನಿಕವಾಗಿ ಮಾತಾಡ್ತಾ ಇರೋದು.
ಹೇಳಿ ಸರ್.
ನಮ್ಮದೊಂದು ಇನ್ಕಮ್ಗೆ ಅಪ್ಲಿಕೇಶನ್ ಹಾಕಿತ್ತು ಮೇಡಮ್. ಹಾಗಾಗಿ ತಮ್ಮ ಹತ್ರ ಮೂವ್ ಆಗಿಲ್ಲ ಅಂತ ಗೊತ್ತಾಯಿತು.
ಹ್ಞೂ
ಯಾವಾಗ ಆಗುತ್ತೆ ಮೇಡಮ್?
ಸರ್, ಇನ್ಕಮ್ ನಮಗೆ ಬರಲ್ಲ, DT ಆಫೀಸಿಗೆ ಬರೋದು.
ಅಲ್ಲ, ಇಲ್ಲಿಂದನೇ DTಯಿಂದನೇ ನಿಮ್ಮ ಹತ್ರ ಕೇಸ್ ವರ್ಕರ್ದು ಇದೆ ಅಂತ ತೋರಿಸ್ತಾ ಇದೆ.
ಯಾವ ಇನ್ಕಮ್? ಬರೀ ಇನ್ಕಮ್ಮಾ?
ಹಾಂ,
ಬರೀ ಇನ್ಕಮ್ ನಮಗೆ ಬರಲ್ಲ ಸರ್, ತಾಲೂಕು ಆಫೀಸಿಗೆ ಬರಲ್ಲ.
ಇನ್ಕಮು ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟು.
ಯಾವ ಕ್ಯಾಸ್ಟು?
ಬಣಜಿಗ.
ಬಣಜಿಗಾದರೆ ನಮಗೆ ಬರುತ್ತೆ.
ಅದೇನೆ ಮೇಡಮ್, ಅದು ಇನ್ನೂ ಯಾಕೆ ಮೇಡಮ್ ಇನ್ನೂ ಮೂವ್ ಆಗಿಲ್ಲ?
ನಂಬರ್ ಕಳಿಸಿ.
16ನೇ ತಾರೀಕು ಹಾಕಿರೋದು.
ಸರ್, ಸರ್ವರ್ ಇಲ್ಲ ಒಂದು ವಾರದಿಂದನೂ.
ಅಯ್ಯೋ, ಏನಾಗಿದೆ ಮೇಡಮ್?
ಒಂದು ವಾರದಿಂದ ಪೂರ್ತಿ ಕರ್ನಾಟಕ ಪೂರ್ತಿ ಸರ್ವರ್ ಪ್ರಾಬ್ಲಮ್, ವರ್ಕ್ ಆಗ್ತಾಯಿಲ್ಲ. ಅಪ್ಲಿಕೇಶನ್ ತಗೊಳಕ್ಕೂ ಆಗ್ತಿಲ್ಲ, ಯಾವುದು ಮೂವ್ ಮಾಡೋಕ್ಕೂ ಆಗ್ತಾಯಿಲ್ಲ.
ಹೌದು ಮೇಡಮ್, ಯಾಕೆಂದರೆ ಮಕ್ಕಳಿಗೆಲ್ಲ ಮೇಡಮ್ ಲಾಸ್ಟ್ ಡೇಟು 4ನೇ ತಾರೀಕಿದೆ.
ಹ್ಞೂ ಹ್ಞೂ
ಡಿಪ್ಲೊಮಾ ಸ್ಟೂಡೆಂಟ್ಸ್ಗೆ ಮತ್ತು ಆಲ್ರೆಡಿ ಬೇರೆ ಸ್ಟೂಡೆಂಟ್ಸ್ಗೆಲ್ಲ ರೆಡಿ ಆಗಿಬಿಟ್ಟಿದೆ ಕ್ಲಾಸಸ್ ಎಲ್ಲ.
ನಂಬರ್ ಹೇಳಿ ಆಯಿತು. ಹ್ಞೂ
ಮೇಡಮ್, ನಂಬರು ಲಾಸ್ಟ್ ನಂಬರ್ ಹೇಳ ಮೇಡಮ್.
Last number.
687.
ಏನು ಹೆಸರು?
ಮೇಡಮ್, ಕವನ BN ಅಂತ ಮೇಡಮ್.
ಆಯಿತು, ಸರ್ವರ್ ಬಂದ ತಕ್ಷಣ ಮೂವ್ ಮಾಡ್ತೀನಿ.
ಹಾಂ, ದಯವಿಟ್ಟು ಮೇಡಮ್, ನಾನು ಒಬ್ಬಂದೇ ಅಲ್ಲ ಮೇಡಮ್, ದಯವಿಟ್ಟು ಎಲ್ಲರದು ಮಾಡಿ ಮೇಡಮ್ ಪ್ಲೀಸ್.
ಎಲ್ರದ್ದು ಮಾಡಕ್ಕೆ ನಂಗೆ ಸರ್ವರ್ ಇದ್ರೆ ನನ್ಗೇನು ಸರ್, ನಾನು ಏನಕ್ಕೆ ಇಟ್ಕೊಳ್ಳಿ? 300 350 ಫೈಲ್ ಐತೆ.
ಅಯ್ಯಯ್ಯೋ,
ಎಲ್ರದ್ದು ಮೂವ್ ಮಾಡಕ್ಕೆ ನಾವು ಸರ್ವರ್ ಕಾಯ್ತಾ ಇದೀವಿ, ಬಂದ ತಕ್ಷಣ ಮೂವ್ ಮಾಡೋಣ ಅಂತ. ನಿಮ್ಮ ಥರನೇ ಎಲ್ಲರೂ, ನೀವಾದ್ರೂ ಫೋನ್ ಮಾಡಿದ್ರೆ ಎಲ್ಲರೂ ಆಫೀಸ್ಗೆ ಹುಡುಕ ಬರ್ತಾ ಇದಾರೆ.
ಹೌದೇ? ಅಯ್ಯಯ್ಯೋ, ಹಾಂ ಹಾಂ ಹಾಂ.
ಸರ್ವರ್ ಇಲ್ಲ ಎಲ್ರಿಗೂ, ಸ್ಕೂಲ್ ಮಕ್ಳಿಗೆ ಎಲ್ಲ ಸ್ಟಾರ್ಟ್ ಆಗೋ ಟೈಮಿಗೆ ಎಲ್ರಿಗೂ ಬೇಕೀಗ.
ಏನು ಸಮಸ್ಯೆ ಮೇಡಮ್ ಈಗ? BSNL ಸಮಸ್ಯೆನಾ?
ಸರ್ವರ್ ಅಪ್ಡೇಟ್ ಆಗ್ತಾ ಇದೆ.
ಅಲ್ಲ ಮೇಡಮ್, BSNL problem ಅಥವಾ website problem madam?
BSNL ಅಲ್ಲ, website problem.
Okay okay. ಹಾಗಾಗಿ ಇನ್ನು ಎಷ್ಟು ದಿನದ ಆಗುತ್ತೆ ಮೇಡಮ್ ಇದು?
ಆಗುತ್ತೆ, ಸೋಮವಾರದಿಂದ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ
ಯಾರು ಮೇಡಮ್ ಹೇಳಿದ್ದದು?
ಕನ್ಸಲ್ಟೆಂಟ್.
ಓಕೆ ಮೇಡಮ್, ನಾನು ನಾಗರಾಜ್ ಅಂತ ಪ್ರಜಾವಾಣಿ ತಮ್ಗೆ ಗೊತ್ತಿದೆ.
ಹಾಂ ಸರ್.
ಹಾಗಾಗಿ ಇಷ್ಟು ಪ್ರಾಬ್ಲಮ್ ಇದ್ದರೆ ಹೆಂಗೆ ಮೂವ್ ಮಾಡ್ತೀರಿ ಮೇಡಮ್ ಫೈಲ್ಸ್ ಎಲ್ಲ?
ಸರ್, ಸರ್ವರ್ ಯಾವಾಗ ಬರುತ್ತೋ ಬಂದ ತಕ್ಷಣ ಎಲ್ಲನೂ ಮೂವ್ ಮಾಡ್ತಾ ಇದೀವಿ.
ಓಕೆ ಓಕೆ. ಅಲ್ಲ, ಯಾಕೆಂದರೆ ನೋಡಿ ನಮ್ಮ ಮಕ್ಕಳು ಕೂಡ ತೊಂದರೆ ಆಗಿದೆ, ಇನ್ಕಮ್ ಕೊಡೋಕ್ಕಾಗಿಲ್ಲ ಡಿಪ್ಲೊಮಾಗೆ.
ಈಗ ಆದಷ್ಟು ಸರ್ವರ್ ಬಂದ ತಕ್ಷಣ ಮೂವ್ ಮಾಡಿಸಿ ತಮ್ಗೆ ಕ್ಲಿಯರ್ ಮಾಡಿಸಿನೇ ಕಳಿಸ್ತೀವಿ ಸರ್ ಹತ್ರ.
ಅಲ್ಲ, ತಾವು ಈಗ ತಾಲೂಕು ಆಫೀಸರ್ ಗಮನಕ್ಕೆ ತಂದಿದ್ದೀರಾ ಮೇಡಮ್?
ಹಾಂ, ಗೊತ್ತು, ತಂದಿದ್ದೀವಿ ಸರ್. ಪೂರ್ತಿ ಎಂಟೈರ್ ಕರ್ನಾಟಕ ಪ್ರಾಬ್ಲಮ್ ಇದು.
ಏನಂತಾರೆ ಮೇಡಮ್ ಅವರು? ಎಂಟೈರ್ ಕರ್ನಾಟಕ ಪ್ರಾಬ್ಲಮ್ಮು.
ಹ್ಞೂ
ಹ್ಞೂ ಹ್ಞೂ ಹ್ಞೂ.
ಬೇಕಿದ್ರೆ ಕನ್ಸಲ್ಟೆಂಟ್ ಲೋಕೇಶ್ ಅಂತಿದ್ದಾರೆ, ಅವ್ರ ಹತ್ರನೇ ಮಾತಾಡಿ.
ಅವ್ರದ್ದು ನಂಬರ್ ಕೊಡ್ತೀರಾ ಮೇಡಮ್?
ಹ್ಞೂ, ನಂಬರ್ ಕಳಿಸಿ.
ಈಗ ಕೊಡಿ ಮೇಡಮ್.
99 64 16 31, ಹಾಂ, 163175.
ಹಾಂ ಮೇಡಮ್. ಹಾಂ, 16. ಅವ್ರ ಹೆಸರು ಮೇಡಮ್?
ಲೋಕೇಶ್ ಅಂತ.
ಅವ್ರೇನು ಮೇಡಮ್ ಇನ್ಚಾರ್ಜು?
ಕನ್ಸಲ್ಟೆಂಟ್ ಅವರು.
ಯಾವುದು ವೆಬ್ಸೈಟಾ?
ವೆಬ್ಸೈಟ್ ಅಲ್ಲ, ಇಲ್ಲ, ಇದ್ರದ್ದು ಕನ್ಸಲ್ಟೆಂಟ್, ಏಜೆನ್ಸಿ ಕನ್ಸಲ್ಟೆಂಟು.
ಓ, agency consultancy. Okay okay, thank you, thank you madam.
ಹ್ಞೂ.
ಹಲೋ,
ಸರ್ ನಮಸ್ಕಾರ ಸರ್, ನಾಗರಾಜ್ ಪ್ರಜಾವಾಣಿ ಅಂತ ಬನ್ನೂರಿಂದ ಮಾತಾಡ್ತಾ ಇರೋದು.
ಹಾಂ ಹೇಳಿ.
ಸರ್ ಇದು ಇದೆಲ್ಲ ಇನ್ಕಮ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಎಲ್ಲ ಮೂವ್ ಆಗ್ತಿಲ್ಲ ಅಂತ ಕೇಳಿದ್ದಕ್ಕೆ ತಮ್ಮ ನಂಬರ್ ಕೊಟ್ಟರು. ಏನು ಸಮಸ್ಯೆ?
ಇಲ್ಲ, ಬೆಳಗ್ಗಿಂದ ವರ್ಕ್ ಆಗ್ತಿದೆ ನೋಡಿ. ಸರ್ವರ್ ಇಶ್ಯೂ ಇತ್ತು ಸುಮಾರು ಶುಕ್ರವಾರದ, ಅಂದರೆ ಒಂದು ವಾರದಿಂದ ಸರ್ವರ್ ಇಶ್ಯೂ ಇತ್ತು.
ಓಕೆ.
ಈಗ ಬೆಳಗ್ಗಿಂದ ವರ್ಕ್ ಆಗ್ತಿದೆ.
ಹಾಂ, ಅಲ್ಲ ಇನ್ನೂ ಮಂಡೇಯಿಂದ ಆಗುತ್ತೆ ಅಂತ ಹೇಳಿದ್ರು ಈಗ ಜಸ್ಟು ನಾಗರತ್ನ ಮೇಡಮ್ ಅವರು ತಾಲೂಕು ಆಫೀಸಿಂದ.
ಇಲ್ಲ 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 ಈಗ ಇಲ್ಲ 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 ಅಪ್ಲೈ ಮಾಡಿ ಆಗುತ್ತೆ, ಆಗ್ತಾ ಇದೆ ಬೆಳಗ್ಗಿಂದ ಎಲ್ಲ ಕಡೆ.
ಅಲ್ಲ ಏನು ಪ್ರಾಬ್ಲಮ್ ಇದೆ ಅಂತ ಸರ್ ಹಾಗಾದ್ರೆ? ಏನಾಗಿತ್ತು?
ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ಮುಗೀತು. ಸರ್ವರ್ ಇಶ್ಯೂ ಇತ್ತು.
ಅಲ್ಲ ಏನಾಗಿತ್ತು ಹೋಗಲಿ?
ಆಧಾರ್ ನಂಬರ್ ಹಾಕಿದ್ರೆ ಆಧಾರ್ ಸರ್ವರು ರೆಸ್ಪಾಂಡ್ ಮಾಡ್ತಿರ್ಲಿಲ್ಲ, ಆಯಿತಾ?
ಓಕೆ
ಸೊ ಆಧಾರ್ ನಂಬರ್ ಹಾಕಿದ್ರೆ ನಮ್ಗೆ ರೆಸ್ಪಾನ್ಸ್ ಸಿಗ್ತಿರ್ಲಿಲ್ಲ, ಹಂಗಾಗಿ ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ತಾ ಇರಲಿಲ್ಲ.
ಓಕೆ.
ಸೊ ಅದು ಸಾಲ್ವ್ ಮಾಡಿದ್ದಾರೆ. ಮತ್ತು VRS ಏನು ಅವರು ಸಮೇತ ಮೂವ್ ಮಾಡಬೇಕು, ಅದು ಪ್ರಾಬ್ಲಮ್ ಆಗಿತ್ತು, ಅದು ಕೂಡ ಸಾಲ್ವ್ ಆಗಿದೆ.
ಹ್ಞೂ ಹಾಂ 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 ಅದೇ ಒಂದು ವಾರದಿಂದ ಇಲ್ಲ ಅಂತ ಕೂಡ ಹೇಳಿದ್ರು.
ಸೊ ಈಗ ಅಪ್ಲಿಕೇಶನ್ ಹಾಕೋಕ್ಕೆ ಹೌದು ಹೌದು, ಹೋದ ಶುಕ್ರವಾರದಿಂದ ಪ್ರಾಬ್ಲಮ್ ಆಗಿ ನಿನ್ನೆವರೆಗೂ ಇಶ್ಯೂ ಆಗಿತ್ತು.
ಹಾಂ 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 ಹಾಂ
ಸೊ ಈಗ ಬೆಳಗ್ಗೆಯಿಂದ ಕರೆಕ್ಟ್ ರನ್ ಆಗ್ತಿದೆ, ಅಪ್ಲೈ ಮಾಡ್ಬೋದು ನೀವು.
ಓಕೆ. ಅಲ್ಲ ಈಗ ನಾವು 16ನೇ ತಾರೀಕು ಅಪ್ಲಿಕೇಶನ್ ಹಾಕಿದ್ದು ನಮ್ಮ ಮಗುದು. ಈಗ 30th ಎಂಡ್ ಆಗಿತ್ತು ಅದು ಲಾಸ್ಟ್ ಅಡ್ಮಿಷನು.
ಹಾಂ
ಇನ್ಕಮ್ ಬೇಕಾಗಿತ್ತು, ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗಿತ್ತು.
ಹಾಂ ಅಲ್ಲ, ಮೂವ್ ಮಾಡೋಕ್ಕೆ ಏನು ತೊಂದರೆ ಇರ್ತಿರ್ಲಿಲ್ಲ, ಮೂವ್ ಮಾಡ್ಬೋದಾಗಿತ್ತು. ಅಪ್ಲಿಕೇಶನ್ ಹಾಕಕ್ಕೆ ತೊಂದರೆ ಇತ್ತು. ಈಗ ನೀವು 14ಕ್ಕೆ ಅಪ್ಲಿಕೇಶನ್ ಹಾಕಿದ್ದೀರಿ ಅಂದ್ರೆ ಅಲ್ವಾ, ಅಪ್ಲಿಕೇಶನ್ ತಗೊಂಡು
ಅಲ್ಲ ಸರ್, ಅಪ್ಲಿಕೇಶನ್ ಹಾಕಾಯಿತು, ನಿಮ್ಮ ಚೇಂಬರ್ಗೆ ಬಂದು ಕೂತಿದೆ ಅಂತ ಹೇಳಿದ್ರು. ಯಾರು ಕೇಸ್ ವರ್ಕರ್ ಚೇಂಬರ್ಗೆ ಕೂತಿದೆ, ವೆಬ್ಸೈಟ್ ವರ್ಕ್ ಆಗ್ತಿಲ್ಲ ಅಂತ.
ನಮಗೆ ಬರಲ್ಲ.
ಅಲ್ಲ ನಿಮ್ಮದಲ್ಲ, ಕೇಸ್ ವರ್ಕರು.
ಅವ್ರು ಮೂವ್ ಮಾಡ್ಬೋದಾಗಿತ್ತು. ಅವ್ರು ಮೂವ್ ಮಾಡೋಕ್ಕೆ ಅಥವಾ ಅಪ್ರೂವಲ್ ಕೊಡೋಕ್ಕೆ ಏನು ತೊಂದರೆ ಇರ್ತಿರ್ಲಿಲ್ಲ.
ಅಲ್ಲ ಈಗ ಅವ್ರೇನಾದ್ರು ಗೊತ್ತಾ, ಅವರು ವೆಬ್ಸೈಟ್ ವರ್ಕ್ ಆಗ್ತಿಲ್ಲ, ಹಾಗಾಗಿ ನಾವು ಅಪ್ರೂವಲ್ ಕೊಡೋಕ್ಕಾಗ್ತಿಲ್ಲ ಅಂತ ಹೇಳಿದ್ರು.
ಅಪ್ಲಿಕೇಶನ್ ಹಾಕೋಕ್ಕೆ ಹಾಂ ಇಲ್ಲ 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 ನೋಡಿ, ಮಧ್ಯೆ ಮಧ್ಯೆ ತೊಂದರೆ ಆಗ್ತಿತ್ತು. ಒಂದು ವಾರದಿಂದನೂ ಕಂಪ್ಲೀಟ್ ಸ್ಟಾಪ್ ಆಗಿರಲಿಲ್ಲ. ಮಧ್ಯೆ ಮಧ್ಯೆ 1 ಅವರ್ ಅಥವಾ ಹಾಫ್ ಅನ್ ಅವರ್ ತೊಂದರೆ ಆಗ್ತಿತ್ತು, ಮತ್ತೆ 1 ಅವರ್ ವರ್ಕ್ ಆಗ್ತಿತ್ತು.
ಅಲ್ಲ ಒಂದು ವಿಚಾರ ಏನು ಅಂದರೆ ನೋಡಿ, ನಾನು ಇಲ್ಲಿ ಬನ್ನೂರು ನಾಟಕ ಕಚೇರಿಲಿ ಇದ್ದೀನಿ.
ಹ್ಞೂ
ಇಲ್ಲಿ ಬಂದು ಕೇಳಿದ್ರೆ ಆ ವೆಬ್ಸೈಟ್ ಪ್ರಾಬ್ಲಮ್ ಅಂತ ಕೇಸ್ ವರ್ಕರ್ ಕೇಳಿ, ಕೇಸ್ ವರ್ಕರ್ ಹತ್ರ ಇದೆ ಅಂತ ಹೇಳ್ತಾರೆ.
ಹ್ಞೂ
ಕೇಸ್ ವರ್ಕರ್ ಕೇಳಿದ್ರೆ ನೀವು ಇಂಥ ಒಂದು ಏನು ಏಜೆನ್ಸಿ, ನೆಟ್ವರ್ಕ್ ಏಜೆನ್ಸಿ ಹತ್ರ ಕೇಳಿ ಅಂತ ಹೇಳ್ತಾರೆ.
ಹ್ಞೂ
ನೀವು ಮತ್ತೆ ಅವ್ರ ಮೇಲೆ ಹೇಳ್ತಾ ಇದ್ದೀರಾ
ಇಲ್ಲ ಇಲ್ಲ ನೋಡಿ ನೋಡಿ, ನಾನು ಹೇಳೋದು ಕೇಳ್ಬಿಡಿ ಇವ್ರೆ. ಈಗ ನೀವು ಇವತ್ತು ಫೋನ್ ಮಾಡಿ ವಿಷಯ ತಿಳಿಸಿದ್ರಲ್ಲ, ನೀವು ನಿನ್ನೆ ನಂಗೆ ಫೋನ್ ಮಾಡಿದ್ರು, ಮೊನ್ನೆ ಫೋನ್ ಮಾಡಿದ್ರೆ ನಾನು ಅಲ್ಲೇ ಹೇಳ್ಬಿಡ್ತಾ ಇದ್ದೆ ಅವ್ರಿಗೆ. ನಾಗರತ್ನ ಅವ್ರು ಏನು ಹೇಳಿದ್ರು ನಿಮಗೆ, ನಾನು ಅಲ್ಲೇ ಹೇಳ್ಬಿಡ್ತಾ ಇದ್ದೆ ಫೋನ್ ಇಟ್ಕೊಂಡ್ಬಿಟ್ಟು.
ಏನಂತ?
1 ಅವರು ಅಥವಾ 1 ಅವರ್ ಕೇಳಿ, 1 ಅವರ್ ಅಥವಾ 2 ಅವರ್ಸ್ ಹಿಂಗೆ ಪ್ರಾಬ್ಲಮ್ ಆಗ್ತಿತ್ತು ಮಧ್ಯೆ ಮಧ್ಯೆ ಅದು, ಆಯ್ತಾ?
ಹ್ಞೂ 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 ಸರ್ 350 ಫೈಲ್ ಇದೆ ಸರ್, ಆನ್ ರೆಕಾರ್ಡ್ ನನ್ನ ಹತ್ರ ಇದೆ.
ಕಂಪ್ಲೀಟ್ ಸ್ಟಾಪ್ ಆಗಿರಲಿಲ್ಲ. 10 to 5:30 stop ಆಗಿರಲಿಲ್ಲ. ಅಪ್ಲಿಕೇಶನ್ ತಗೊಳ್ಳೋದು ಅಷ್ಟೇ ಮಧ್ಯೆ.
350 ಫೈಲ್ ಇದೆಯಂತೆ ಮಕ್ಕಳದು.
ಅದೇ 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 ಈಗ ನಾನು ಹೇಳ್ತಾ ಇದ್ದೀನಲ್ಲ, ಈಗ ಕಂಪ್ಲೀಟ್ ಸ್ಟಾಪ್ ಆಗಿ ನಾನೇ ಹೇಳ್ಬಿಡ್, ಕಂಪ್ಲೀಟ್ ಸ್ಟಾಪ್ ಆಗಿದೆ ನಾನೇ ಹೇಳ್ಬಿಡ್ತಾ ಇದ್ದೇನೆ ನಾನು ನಿಮಗೆ.
ಅದನ್ನು ಯಾರ್ದು ಅಂತ ಗೈಡೆನ್ಸ್ ಮಾಡಬೇಕು ಜನ ಸಮಸ್ಯೆ. ಹ್ಞೂ
ಕಂಪ್ಲೀಟ್ ಸ್ಟಾಪ್ ಆಗಿದೆ, ಒಂದು ವಾರದ ಪೂರ ವರ್ಕ್ ಆಗ್ತಿರ್ಲಿಲ್ಲ ಅಂತ. ಮಧ್ಯೆ ಮಧ್ಯೆ 1 ಅವರ್ 2 ಅವರ್
ಹಂಗಾರೇನು ಈಗ ನೀವಂತೀರಿ, ಈಗ ಕೇಸ್ ವರ್ಕರ್ ಇದ್ದಾಗ ಅದನ್ನು ಮೂವ್ ಮಾಡ್ಬೋದು ವಿತೌಟ್ ಪ್ರಾಬ್ಲಮ್ಮು ಅಂತ ಹೇಳ್ತೀರಿ.
ಹಂಗೆಲ್ಲ ಮಾಡ್ಬೋದಾಗಿತ್ತು, ಅಪ್ರೂವಲ್ ಕೊಡ್ಬೋದಾಗಿತ್ತು, ತೊಂದರೆ ಇರಲಿಲ್ಲ, ಅದೇನು ತೊಂದರೆ ಇರ್ತಿರ್ಲಿಲ್ಲ. ಈಗ ನೋಡಿ, 10 to 5:30 work ಆಗಿಲ್ಲ ಅಂದಿದ್ರೆ 10 to 5
ಮತ್ತು ವೆಬ್ಸೈಟ್ ಹೆಸರು ಹೇಳ್ಕೊಂಡು ಆರಾಮಾಗಿ 350 ಫೈಲ್ ಮಾಡಿಕೊಂಡಿದ್ರಲ್ಲ ಸರ್, ಮಕ್ಕಳು ಏನು ಮಾಡ್ತಾರೆ?
ಅದೇನೆ ಈಗ ನಾನು ಮಾತಾಡ್ತೀನಿ ಅವ್ರ ಹತ್ರ. 10 to 5:30 ಪೂರ ವರ್ಕ್ ಆಗಿಲ್ಲ ಅಂದರೆ ನಾನು ಹೇಳ್ತಾ ಇದ್ದೆ ನಿಮಗೆ, ಕಂಪ್ಲೀಟ್ ಸ್ಟಾಪ್ ಆಗಿತ್ತು, ಏನು ಮಾಡೋಕ್ಕಾಗ್ತಿಲ್ಲ.
ತಮ್ಮದು ಏನು ಸರ್ ಡೆಸಿಗ್ನೇಷನು?
ನಾನು ಡಿಸ್ಟ್ರಿಕ್ಟ್ ಆಫೀಸರ್ ಟೆಕ್ನಿಕಲ್ ವಿಷಯ ನೋಡೋದು ಇದ್ರ ಬಗ್ಗೆ.
ಓಕೆ, ತಾವು ಎಲ್ಲಿರ್ತೀರಾ?
DCS Mysuru.
Okay okay.
ಏನು ತೊಂದರೆ ಇಲ್ಲ. ಯಾಕಂದ್ರೆ ನೋಡಿ, ಈಗ ನಿಮ್ಮ ಒಂದೇ ತಾಲೂಕಲ್ಲ, ಬೇರೆ
ಅಲ್ಲ ಸರ್, 16ನೇ ತಾರೀಕಿಂದ ಅಟ್ ಪ್ರೆಸೆಂಟ್ ಈಗಲೂ ಕೂಡ ಬಂದು ಚೆಕ್ ಮಾಡಿಸಿದ್ದಕ್ಕೆ ಕೇಸ್ ವರ್ಕರ್ ಹತ್ರ ಇದೆ, ಅದು ಇನ್ನೂ ಫೈಲ್ ಮೂವ್ ಆಗಿಲ್ಲ ಅಂತಾರೆ. ಏನು ತೊಂದರೆ ಇಲ್ಲ ಅಂತ ಹೆಂಗೆ ಹೇಳ್ತೀರಾ ಸರ್?
ನಾನು ಈಗ ಒಂದು ಕಾನ್ಫರೆನ್ಸ್ ಕಾಲ್ ತಗೋತೀನಿ.
ನೀವು ಹೇಳ್ತೀರಿ ವೆಬ್ಸೈಟ್ ಚೆನ್ನಾಗಿದೆ, 1 ಅವರ್ ಮಾತ್ರ ಪ್ರಾಬ್ಲಮ್ ಆಗ್ತಿತ್ತು ಅಂತ ನೀವು ಹೇಳ್ತೀರಾ.
ದಿನಕ್ಕೆ 1 ಅವರು ನಾನು ಹೇಳೋದು ಕೇಳ್ಬಿಡಿ ಸರ್,
ಅವ್ರು ನಿಮ್ಮ ಮೇಲೆ ಹಾಕ್ತಾರೆ, ನೀವು ಅವ್ರ ಮೇಲೆ ಹಾಕ್ತೀರಾ. ಮಕ್ಳ ಕತೆ ಏನು ಸರ್ ಇಲ್ಲಿ?
ನಾನು ಹೇಳೋದು ಕೇಳ್ಬಿಡಿ ಸರ್ ಒಂಚೂರು. ಈಗ ನೋಡಿ, ಇವತ್ತು ಫೋನ್ ಮಾಡಿ ನೀವು ಹಿಂಗೆ ಹೇಳ್ತಾ ಇದ್ದೀರಲ್ವಾ, ನೋಡಿ ಪ್ರತಿದಿನ
ರೀ ಇವತ್ತು ನಾವು ಬಂದಿದ್ದೀವಿ ರೀ, ಇವತ್ತು ನಿಮ್ಗೆ ಒಂದು ವಾಟ್ಸಪ್ಪಲ್ಲಿ ಕಳಿಸ್ತೀವಿ ನೋಡಿ ಅಪ್ಲಿಕೇಶನ್ ನಮ್ಮ ಫಾರ್ಮ್ ನಂಬರು ಮತ್ತು ಡೇಟು. ಇವತ್ತು ಆಗಿಲ್ಲ ಅಂತಂದರೆ ನಾನು ಯಾವತ್ತು ಬರ್ಬೇಕಾಯ್ತು ಹಾಗಾದರೆ?
ಈಗ ನಿಮಗೆ ಕಾನ್ಫರೆನ್ಸ್ ಕಾಲ್ ತಗೊಳ್ಳ ಅವ್ರಿಗೆ ಕೇಸ್ ವರ್ಕರ್ಗೆ, ಅದೇ ಹಂಗೆ ಹೇಳಿದ್ರೆ ಕೇಳ್ತೀನಿ.
ಖಂಡಿತ ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಹಂಗೆ ರೀ, ಹಂಗೆ ರೀ, ತಗೋತೀನಿ.
ಏನು ಮಕ್ಕಳ ಜೊತೆ ಆಟ ಆಡ್ತಾ ಇದ್ದೀರಾ ನೀವು?
The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप जिस व्यक्ति से बात कर रहे हैं उसने आपकी कॉल को होल्ड पर रखा है। कृपया लाइन पर बने रहें। The person you are speaking with has put your call on hold.
Hello
Hello,
ನಾಗರತ್ನವ್ರೆ, ಈಗ ಇವ್ರು ಹೇಳ್ತಿದ್ದಾರೆ 16ನೇ ತಾರೀಕು ಅಪ್ಲಿಕೇಶನ್ ಹಾಕಿರೋದು, 16ನೇ ತಾರೀಕಿಂದ ಮೂವ್ ಮಾಡ್ತಿಲ್ಲ ಅಂತ ಹೇಳಿದ್ದಾರೆ.
ಹಾಂ ಸರ್. ಸರ್, 16ನೇ ತಾರೀಕಿಂದಲ್ಲ, ಲಾಗಿನ್ ಬಂದ ತಕ್ಷಣ ಎಲ್ಲ ಐದು ಹೋಬ್ಳಿಗೆ ಐತೆ, ಎಷ್ಟು ಮೂವ್ ಆಗುತ್ತೋ ಅಷ್ಟು ಫೈಲ್ಸ್ನೆಲ್ಲ ಮೂವ್ ಮಾಡ್ತಾ ಇದ್ದೀವಿ. ಲಾಗಿನ್ ಓಪನ್
ಈಗ ಮಧ್ಯೆ ಮಧ್ಯೆ ವರ್ಕ್ ಆಗ್ತಿತ್ತಲ್ಲ?
ಮಧ್ಯ ಮಧ್ಯೆ ವರ್ಕ್ ಆಗ್ತಾ ಇದೆ, ಆಮೇಲೆ ಮತ್ತೆ ವರ್ಕ್ ಆಗ್ತಾ ಇಲ್ಲ.
ಹಾಂ, ಈಗ ಇವ್ರೆ ಲೈನ್ ಇದ್ದೀರಾ ನೀವು?
ಹೇಳಿ ಹೇಳಿ ಹೇಳಿ.
ಮಾತಾಡ್ತಿದ್ದಾರೆ ನೋಡಿ ಕೇಸ್ ವರ್ಕರ್ ಅವರು.
ಹಾಂ, ಮಾತಾಡ್ಸಿ ಮಾತಾಡ್ಸಿ ಸರ್.
ಹಲೋ, ಹಾಂ ಸರ್.
ಹಾಂ, ನಿಮ್ಮ ಸಮಸ್ಯೆ ಮಾತಾಡಿ ಮೇಡಮ್. ಅದೇನೋ ನೀವು ಅವ್ರ ಮೇಲೆ ಹೇಳಿದ್ರೆ ಅವ್ರು ನಿಮ್ಮ ಮೇಲೆ ಹೇಳ್ತಾ ಇದ್ದಾರೆ.
ಈಗ ಇವ್ರು ಹೇಳ್ತಿರೋದು 16ನೇ ತಾರೀಕು ಅಪ್ಲಿಕೇಶನ್ ಹಾಕಿರೋದು, ಅವತ್ತಿನ 350 ಅಪ್ಲಿಕೇಶನ್ ಮೂವ್ ಮಾಡಿಲ್ಲ ಅಂತ ಇವ್ರು ಹೇಳ್ತಿದ್ದಾರೆ ನಾಗರತ್ನವ್ರೆ.
ಮಕ್ಕಳಿಗೆ ಡಿಪ್ಲೊಮಾ ಸ್ಟೂಡೆಂಟ್ಸ್ಗೆಲ್ಲ ಲಾಸ್ಟ್ ಡೇಟ್ 30.
ಸರ್ ಇಲ್ಲ, ಫೈಲ್ಸ್ ಎಷ್ಟು ಲಾಗಿನ್ ಓಪನ್ ಆದಾಗ ಎಷ್ಟು ಅಪ್ಡೇಟ್ ಮಾಡೋಕ್ಕಾಗುತ್ತೋ ಅಷ್ಟು ಫೈಲ್ಸು ಅಪ್ಡೇಟ್ ಮಾಡ್ತಾನೆ ಇದ್ದೀವಿ ಸರ್.
ಕೇಳಿದ್ರೆ ಇವರೇ?
ಅಲ್ಲ, ಈಗ ತಾನೇ ಆನ್ ರೆಕಾರ್ಡ್ ಹತ್ರ ಸರ್, ಅವ್ರು ಹೇಳಿದ್ರು ಇನ್ನೂ 300 ಫೈಲ್ ಇದೆ, ಇನ್ನೂ ಹಾಕಬೇಕು ಅಂತ.
ಅಲ್ಲ, ಅದನ್ನೇ ಅದು
ಹ್ಞೂ ಸರ್, ಅಪ್ಡೇಟ್ ಈಗ ಲಾಗಿನ್ ವರ್ಕ್ ಆದಾಗ ಅಪ್ಡೇಟ್ ಮಾಡ್ತಾನೆ ಇದ್ದೀವಿ, ದಿನಾನೂ ಅಪ್ಡೇಟ್ ಮಾಡ್ತಾನೆ ಇದ್ದೀವಿ
ಅಲ್ಲ ಮೇಡಮ್, 16ನೇ ತಾರೀಕು ಆಗಿರೋದು. ತಾವು ನನ್ನ ಮಗಳು ಸ್ವಂತ ಮಗಳದು ಇದೇ ಥರ ಎಷ್ಟೋ ಮಕ್ಕಳದ್ದು ಆಗಿದೆ, ಇನ್ನೂ ಆಗಿಲ್ಲ ಅಂದರೆ ಅರ್ಥ ಏನು ಮೇಡಮ್?
ಸರ್. ಫೈಲ್ಸ್ ಅಪ್ಡೇಟ್ ಮಾಡ್ತಾ ಇದ್ದೀವಿ,
ನಾಗರತ್ನವ್ರು ಏನು, ನಾಗರತ್ನವ್ರೆ ಒಂದು ನಿಮಿಷ, ಒಂದು ನಿಮಿಷ. ಇವಾಗ ಮೂವ್ ಆಗಿಲ್ವಾ? 16ನೇ ತಾರೀಕು ಅಪ್ಲಿಕೇಶನ್ ಓಡಿ ಏನಾರು ಆಗಿದೆ?
ಮೂವ್ ಮಾಡಿದ್ದೀನಿ ಸರ್. ಈಗ
ಈಗ ಮಾಡಿರೋದು ಸರ್, ನಾಳೆದ್ದು
ಅಲ್ಲ, ಓಡಿ ಆಗಿತ್ತಾ ಇವ್ರದ್ದು?
ಓವರ್ ಡ್ಯೂ ಏನಾಗಿಲ್ಲ ಸರ್, ಇದು
ಲಾಸ್ಟ್ ಡೇಟು ಎಕ್ಸ್ಟೆಂಡ್ ಮಾಡಿದರೆ ಡಿಪ್ಲೊಮಾಗೆ.
ಇಲ್ಲ ನಾಗರತ್ನವ್ರು, ಏನು ಗೊತ್ತಾ, ಸ್ವಲ್ಪ ಈ ಟೈಮಲ್ಲಿ ಮಕ್ಳು ಸ್ವಲ್ಪ ಇದಿರುತ್ತೆ ಅಂತ ಟೈಮಲ್ಲಿ ಏನಾರು ಆದ್ರೆ ಸ್ವಲ್ಪ ನಮಗೆ
ಓವರ್ ಡ್ಯೂ ಏನಾಗಿಲ್ಲ ಸರ್.
ಅಲ್ಲ ರೀ,
ಈಗ ಅಟ್ಲೀಸ್ಟ್ ನಂಬರ್ ಆದ್ರೂ ಕೊಟ್ಬಿಡಿ ನಮಗೆ, RD number. RD number ಕೊಟ್ಟರೆ ಅಟ್ಲೀಸ್ಟು
ಹಾಂ ಸರ್, ಅವರು ಈಗ ಇಲ್ಲಿ ಬಂದು ಯಾರು ಹೇಳ್ತಾರೋ ಅರ್ಜೆಂಟ್ ಇದೆ ಅಂತ ಅವ್ರನ್ನೆಲ್ಲ ಬರೆದಿಟ್ಕೊಂಡು ಲಾಗಿನ್ ಬಂದ ತಕ್ಷಣ ಅಪ್ಡೇಟ್ ಮಾಡಿ ಕಳಿಸ್ಕೊಡ್ತಾ ಇದ್ದೀವಿ
ನಮಗೆ ತೀರಾ
ಅಲ್ಲ ಮೇಡಮ್,
ಸರ್.
ಈಗ ಎಲ್ಲನೂ ಮೂವ್ ಮಾಡಬೇಕು ಈಗ.
ಎಲ್ಲ ಹೋಬ್ಳಿಯಿಂದ ನಿಮ್ಮ ತಾಲೂಕು ಆಫೀಸಿಗೆ ಬರ್ತಾರಾ ಅರ್ಜೆಂಟ್ ಇದೆ ಅಂದ್ಬಿಟ್ಟು? ಏನು ಮಾತಾಡ್ತೀರಾ ಮೇಡಮ್ ನೀವು? ಏನು ಸೀನಿಯಾರಿಟಿ ನಂಬರ್ ಇದೆಯಾ?
ಹಲೋ ನಾಗರತ್ನವ್ರೆ,
ಸೀನಿಯಾರಿಟಿ ನಂಬರ್ ಮಾಡಿ, ಸೀನಿಯಾರಿಟಿ ಡೀಟೇಲ್ ಮಾಡಿ ಮೇಡಮ್ ನೀವು.
ನಾಗರತ್ನವ್ರೆ,
ಹಾಂ ಸರ್.
ಏನು ಗೊತ್ತಾ, ಅಂಥದ್ದು ಯಾವ್ದಾದ್ರು ಒಂದಷ್ಟು ಫೈಲ್ಸಲ್ಲಿ ಮೂವ್ ಆಗ್ತಿಲ್ಲ ಮೂವ್ ಆಗ್ತಿಲ್ಲ ಅಂತ ಹೇಳಿದ್ರೆ ಇಂಡೈರೆಕ್ಟ್ ನಮ್ಗೆ ಹೇಳಿ.
ಒಂದು ಕೆಲಸ ಮಾಡಿ, ಹಂಗೆ ರೀ, ಡಿಸಿ ಅವ್ರಿಗೆ ತಗೋತೀನಿ, ಕಾಲ್ ತಗೋತೀನಿ ರೀ ಡಿಸಿ ಅವ್ರಿಗೆ ಮಾತಾಡಿ ನೀವು ಅವ್ರ ಹತ್ರನೇ.
ಏನು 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 ಮಾಡ್ತೀರಾ ಮೇಡಮ್ ನೀವು?
Sir hello ಸರ್, ಅಪ್ಡೇಟ್ ಆಗಿದೆ, ಇವತ್ತು ಸಿಗುತ್ತೆ ತಗೊಳ್ಳಿ ಸರ್.
ಕಳಿಸಿ, ನಾ ಇಲ್ಲೇ ಇದ್ದೀನಿ, ಕಳಿಸಿ ಹಾಗಾದ್ರೆ ನೋಡೋಣ. ತಾಲೂಕು ಆಫೀಸಲ್ಲಿ ಇದ್ದೀನಿ, ಬನ್ನೂರಲ್ಲಿ ಕಳಿಸಿ.
ಕಳ್ಸಿದ್ದೀವಿ, ಲಾಗಿನಲ್ಲಿದೆ. ಸಾಹೇಬರು ತಮ್ಮ ತಕ್ಷಣ ಸಿಗುತ್ತೆ ನಿಮ್ಗೆ.
ಓ ಮತ್ತೆ ಸಾಹೇಬ್ರು, ಒಂದು ನಿಮಿಷ ಇರಿ, ಹಂಗೆ ಕಾನ್ಫರೆನ್ಸ್ ತೊಗೋತೀನಿ ರೀ ಸುರೇಶ್ ಸರ್ಗೆ. ಒಂದು ನಿಮಿಷ ಇರಿ.
ಸುರೇಶ್ ಸರ್ ಅಲ್ಲ, ರಜಾಕಾಂತ್ ಸರ್.
ರಜತ್ ಸರ್ ಇದು ಅವ್ರಿಗೆ ತೊಗೊಳ್ಳಿ, ನೀವೇ ತೊಗೊಳ್ಳಿ, ಹೋಗಿ ತಗೊಳ್ಳಿ, ಕಾನ್ಫರೆನ್ಸ್ ತೊಗೊಳ್ಳಿ
ಅವ್ರದ್ದು ಆಗುತ್ತೆ ಸರ್, ತಮ್ಮ ಆದ ತಕ್ಷಣ ಸಿಗುತ್ತೆ ನಿಮಗೆ.
ಮೇಡಮ್. ದಯವಿಟ್ಟು ಕಾನ್ಫರೆನ್ಸ್ ತೊಗೊಳ್ಳಿ ಮೇಡಮ್.
ಈಗ ರಾಜ್ಕಾಂತ್ ಸರ್ ಎಲ್ಲಿದ್ದಾರೆ ನಾಗರತ್ನವ್ರೆ? ಎಲ್ಲಿದ್ದಾರೆ ಅವರು?
ಸರ್ ಇವತ್ತು ನಂಜನಗೂಡು ಸರ್, ರಾಜಕಾಂತ್ ಸರ್.
ಈಗ ನಾನು ಕಾಲ್ ಮಾಡಿ ಅವ್ರದ್ದು ನಂಬರ್ ಸೆಂಡ್ ಮಾಡಿ, ನನಗೆ ಅಪ್ರೂವಲ್ ಕೊಡೋಕೆ ಹೇಳ್ತೀನಿ ಅವ್ರಿಗೆ.
ಅಲ್ಲ, ಎಲ್ಲ ಆನ್ಲೈನ್ ಮೊಬೈಲ್ ಇದೆ, ಮೊಬೈಲಲ್ಲಿ ಕೆಲಸ ಮಾಡೋದನ್ನ ನೀವು ಮಾಡೋಕ್ಕಾಗಲ್ಲ ಅಂದಮೇಲೆ ಇನ್ನೇನು ಡೆಸ್ಕ್ಟಾಪಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ? ಹೋಗ್ಲಿ ಹೇಳಿ.
ಡೆಸ್ಕ್ಟಾಪಲ್ಲೇ ಸರ್ ವರ್ಕ್ ಮಾಡ್ತಿರೋದು.
ಅಲ್ಲ ಮೇಡಮ್, ಎಲ್ಲರಿಗೂ ಮೊಬೈಲ್ ಹ್ಯಾಂಡ್ ಇದೆಯಲ್ಲ, ನಿಮಗೆ ಮೊಬೈಲ್ ತಂದ್ಸ್ಕೊಡ್ಬೋದಲ್ಲ?
ಇಲ್ಲ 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 ಇಲ್ಲ, VRI ಇದು ಮೊಬೈಲಲ್ಲಿ
ಅಲ್ಲ ಸರ್, ಇದು higher ಅಥಾರಿಟಿ ಇದೆಯಲ್ಲ ಸರ್, ಸರ್ ಹೈಯರ್ ಅಥಾರಿಟಿ ಇದೆಯಲ್ಲ ಸರ್ ಅವ್ರದ್ದು.
ಸರ್ ಇಲ್ಲ ಸರ್, ಹೇಳ್ಬಿಡ್ತೀನಿ ಕೇಳಿ ಸರ್. VRI ಅವರು ಮೊಬೈಲ್ ಮೂವ್ ಮಾಡ್ತಾರೆ, ಅವ್ರಿಗೊಂದು ಆ್ಯಪ್ ಇದೆ, ಸಂಯೋಜನೆ ಆ್ಯಪ್ ಅಂತ. VRI ಅವರು ಮೂವ್ ಮಾಡ್ಬಿಡ್ತಾರೆ. ಈ ರಾಜಕಾಂತ್ ಸರ್ ನಮ್ಮ ಗ್ರೇಟ್ ಅವ್ರು ಇದ್ರಲ್ಲ, ಅಪ್ರೂವಲ್ ಕೊಡಬೇಕಾದ್ರೆ ತಮ್ಮ ಇಂಪ್ರೆಷನ್ ಕೊಡಬೇಕಾಗತ್ತೆ. DSC card ಹಾಕ್ಬಿಟ್ಟು ತಮ್ಮ ಇಂಪ್ರೆಷನ್ ಕೊಡಬೇಕಾಗತ್ತೆ.
Okay
ಸೊ ಹಾಗಾಗಿ ಅದು ಸ್ವಲ್ಪ ಡೆಸ್ಕ್ಟಾಪಲ್ಲೇ ಕೊಡಬೇಕು.
okay
ನಾನೀಗ ಹೇಳ್ತೀನಿ, ಅಲ್ಲಿ ನಂಜನಗೂಡಲ್ಲಿ ಇದ್ದಾರೆ, ಎರಡು ಚಾರ್ಜ್ ಇರೋದ್ರಿಂದ ಸೊ ಅಲ್ಲೊಂದಿನ ಇನ್ನೊಂದಿನ ಓದ್ತಾ ಇದ್ದಾರೆ ಅವರು.
okay okay ಓಕೆ.
ನಾನೀಗ ನರಸೀಪುರದಲ್ಲಿ ನಾನು ಕ್ಲಿಯರ್ ಮಾಡಕ್ಕೆ ಹೇಳ್ತೀನಿ ರೀ ಅವ್ರಿಗೆ ಅಲ್ಲಿಂದ.
ನೋಡಿ, 16ನೇ ತಾರೀಕು ಹಾಕಿ ಅಪ್ಲಿಕೇಶನು ಇವತ್ತವರೆಗೂ ನೀವು ಕ್ಲಿಯರ್ ಮಾಡಿಲ್ಲ ಅಂತಂದರೆ ಏನರ್ಥ?
ಹ್ಞೂ ಇಲ್ಲ, ನಾನು ಮಾತಾಡ್ತೀನಿ ರಾಜ್ಕಾಂತ್ ಸರ್, ಈಗಲೇ ಮಾತಾಡ್ತೀನಿ.
ಇಲ್ಲಿ ನೋಡಿದ್ರೆ ಇವರು DT ಅವರು ಕೂಡ ಇಲ್ಲ ಇಲ್ಲಿ ಇದರಲ್ಲಿ ಬನ್ನೂರಲ್ಲಿ.
ಇಲ್ಲ, ಆಪರೇಟರ್ ಸಾಕು. ಈಗ ಅಪ್ರೂವಲ್ ಇವ್ರು ಕೊಡೋದ್ರಿಂದ ನಿಮ್ಗೆಲ್ಲ ಇಮಿಡಿಯೇಟ್ ಕಾಪಿ ಸಿಗುತ್ತೆ. ನಾನು ಈಗ ಒಂದು ನಿಮಿಷ ರಾಜ್ಕಾಂತ್ ಸರ್ ಮಾತಾಡ್ಬಿಟ್ಟು ನಿಮ್ಗೆ ಮಾಡ್ತೀನಿ.
ಇಲ್ಲ ಇಲ್ಲ ಬಿಡಿ, ನಾವು ಏನು ಮಾಡ್ಬೇಕು, ಮಾಧ್ಯಮದವ್ರು ಮಾಡ್ತೀವಿ. ಇದು ತುಂಬ ಅತಿ ಆಯಿತು, ಮಕ್ಕಳುಗಳಿಗೆ ತೊಂದರೆ ಕೊಡೋದು ನೀವು.